Hi guys, welcome back to my channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಹಾಯ್ ಹೇಳು.
ಹಾಯ್.
ಆಮೇಲೆ ಏನಿದು?
ಸ್ಪೈಡರ್.
ಸ್ಪೈಡರ್ ಮ್ಯಾನ್ ಕೈ ಹೆಂಗೆ ಮಾಡುತ್ತಪ್ಪ ಸ್ಪೈಡರ್ ಮ್ಯಾನ್ದು? ಹೊಸ ಟಾಯ್ ಇವನಿಗೆ, ಗ್ಲೌಸ್ ಥರ ಇದು. ಇನ್ನೊಂದು ಏನೋ ಇದೆ ಅಂದರೆ ಹಿಂಗೆ ಎಳ್ದು ಬಿಡೋ ಥರದ್ದು ಇದೇನೋ, ಇದನ್ನು ಹಾಕೋಬೇಕು, ಮಾಡ್ತಾನಂತೆ. ಆಮೇಲೆ ಮಾಡೋಣ ಇರು, ಅಲ್ಲಿ ತೋರ್ಸೋಣ. ಆಮೇಲೆ ಇವತ್ತಿನ ವ್ಲಾಗ್ ಮಾಡಿದ್ದೀನಿ, ಬೆಳಗ್ಗೆಯಿಂದನೇ ಶೂಟ್ ಮಾಡಿದ್ದೀನಿ. ನಮ್ಮ ಮನೇಲಿ ಇನ್ 2 ಡೇಸ್ ಇದೆ ಮನೆ ಶಿಫ್ಟ್ ಮಾಡೋದಕ್ಕೆ. ಸೊ ಚಿಕ್ಕ ಪುಟ್ಟ ಕೆಲಸ ಇದ್ದೇ ಇರುತ್ತಲ್ವ, ಅದು ಇದು ವಾಶ್ ಮಾಡಿ ಇಡ್ಕೋ, ಪ್ಯಾಕ್ ಮಾಡಿ ಇಡ್ಕೋ, ಅದ್ರದ್ದೆಲ್ಲ ಒಂದಷ್ಟು ಗ್ಲಿಮ್ಸು. ಆಮೇಲೆ ನಮ್ಮದು ಬಾಲ್ಕನಿಲಿ ಪ್ಲ್ಯಾಂಟ್ ಎಲ್ಲ ಒಂಚೂರು ನಾವು ರೆಡಿ ಮಾಡ್ಕೋಬೇಕಿತ್ತು. ಅಂದರೆ ಈ ಒಂದು ನಾವು ಸ್ಟ್ರೆಸ್ಸಲ್ಲಿ ಅದ್ರ ಕಡೆ ಒಂದಷ್ಟು ಗಮನನೇ ಕೊಡೋಕ್ಕಾಗದೆ ಎಷ್ಟೊಂದು ಗಿಡ ಹಾಳಾಗಿ ಆ ಥರದ್ದೆಲ್ಲ ಹೋಗಿತ್ತು. ಸೊ ಅದರದ್ದೆಲ್ಲ ಇವತ್ತು ನಾನು ಸರಿ ಮಾಡಿ ಒಂದಷ್ಟು ವ್ಲಾಗ್ಗಳನ್ನ ಮಾಡ್ಕೊಂಡಿದ್ದೀನಿ. ಏನದು?
ಶೀಟ್.
ಸ್ವೀಟು ಸಿಗಾಕೊಂಬಿಟ್ಟಿದ್ದ ಅಲ್ಲಿಗೆ, ಬರ್ಫಿ ತಿಂದಿದ್ದಾನೆ ಅದಕ್ಕೆ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ನೋಡಿ. ಈ ವ್ಲಾಗ್ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ Subscribe ಮಾಡ್ಕೊಳ್ಳಿ.
Spiderman. Spiderman.
ಹೇಳು, Subscribe ಮಾಡ್ಕೊಳ್ಳಿ ಅಂತ ಹೇಳು.
Spider. Spiderman.
ಏನು ಮಾಡ್ಕೊಳ್ಳಿ?
Spiderman.
Subscribe ಮಾಡ್ಕೊಳ್ಳಿ,
ಅದೇ
ಅದೇ ಹೇಳಿದ್ದು. ನೀನು ಹೇಳ ಮಮ್ಮಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಹೇಳೋಗ್ಲಿ.
ಏಟು ಮಾಯಿ.
ಹಿಂಗೆ ಹಿಂಗೆ.
ಲೈಕ್ ಮಾಡಿ, ಆಯ್ತು ಮಾಡಿ.
ಏಟು ಮಾಯಿ.
ಒಂದು ಮುತ್ತು ಕೊಟ್ಬಿಡಪ್ಪ. ಎಷ್ಟೊಂದು ಜನ ನಿನ್ಗೆ ಎಷ್ಟೊಂದು ಕಮೆಂಟ್ಸ್ ಕೊಡ್ತಾ ಇರ್ತಾರೆ, ನಮ್ಮ ವೀರು ಮುದ್ದು ಮರಿ ಎಷ್ಟು ಸ್ಮಾರ್ಟ್ ಇದೆ, ಅದು ಮಾತಾಡೋದು ಚೆನ್ನಾಗಿರುತ್ತೆ, ಆಮೇಲೆ ಮ್ಯಾಚಿಂಗ್ ಬುಕ್ ಎಲ್ಲ ಮಾಡಿದಾಗೆಲ್ಲ ವೀರು ಸಖತ್ತಾಗಿ ಮಾಡ್ತಾನೆ ಅಂತೆಲ್ಲ ಹೇಳ್ತಾರೆ.
ಮುತ್ತು ಕೊಡ.
ಮುತ್ತು ಕೊಡಪ್ಪ, ಮುತ್ತು ಕೊಡಪ್ಪ ಒಂದು.
ಸಾಕು ಸಾಕು. ಮುತ್ತು ಕೊಡು, ಮುತ್ತು ಕೊಡು.
ದೋಸೆ.
ಫಸ್ಟ್ ಮುತ್ತು ಕೊಡು, ತೋರ್ಸೋಣ.
ದೋಸೆ.
ಫಸ್ಟ್ ಮುತ್ತು ಎಲ್ಲಿ ಹೇಳು, ಮುತ್ತು ಹೆಂಗೆ ಕೊಡೋದು? ಆಮೇಲೆ ಹಾರ್ಟ್ ಹೆಂಗಪ್ಪ ತೋರಿಸು, ಹಾರ್ಟ್ ಕೈಯಲ್ಲಿ ಅಲ್ಲಿ ತೋರ್ಸಪ್ಪ. ಆಮೇಲೆ ಈ ಥರ ಲವ್, ಈ ಥರ ಲವ್, ಲವ್ you ಅಲ್ಲಿ ಹೇಳು, ಲವ್ you.
W.
Okay bye.
ಮಾಮ, ಇದು ತೋರಿಸ್ಬಿಟ್ಟು.
ಹಾಂ ತೋರಿಸ್ಬೇಕಾ? ಹಾಂ ನೋಡಿ ಎಲ್ಲರೂ, ಇದು ವೀರ ಹತ್ರ ಸ್ಪೈಡರ್ ಮ್ಯಾನ್ ಇದೆ. ಕೈ ತೋರಿಸಿ, ಸ್ಪೈಡರ್ ಮ್ಯಾನ್ ಕೈ ಮಾಡಿ.
ಹೌದಾ?
ಸ್ಪೈಡರ್ ಮ್ಯಾನ್ ಕೈ ಹೆಂಗೆ ಮಾಡೋದು? ಓ ವಾವ್, ನೋಡಿ.
ಹಾಕಿ.
ಹ್ಞೂ ಮಾಡ್ತಾನಂತೆ ನೋಡಿ. ಹ್ಞೂ ಮಾಡು.
ನೀನು ಹೊಸ.
ಹ್ಞೂ ಕೇಳಿ ಕೇಳಿಲ್ಲ ಹಿಂಗೆ ವೀರು ನೋಡು.
ಹೋಯ್ತು, ಕೆಳಗಡೆ ಹೋಗು.
ಎತ್ಕೊಬಾ.
ಎಷ್ಟು
ಓಕೆ, ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ, ನೋಡ್ಕೊ ಬನ್ನಿ. ಇವಾಗ ಬಂದವ ಬಿ ಜಿಮ್ಮಿಂದ.
ಹ್ಞೂ.
ಹ್ಞೂ ಇನ್ನೆಷ್ಟು ದಿನ ಇದೆ ಜಿಮ್ಮು?
ನಾಳೆ ಟ್ಯೂಸ್ಡೇ ವೆಡ್ನೆಸ್ಡೇ.
2 ದಿನ ಅಷ್ಟೆ. ಅಲ್ಲೂ ಜಿಮ್ ಇದೆಯಲ್ಲ, ಹೋಗಿ ನೋಡ್ಬೇಕಷ್ಟೆ.
ಇದೆ, ಬಟ್ ಈ ಏರಿಯಾ ಬಿಟ್ಟು ಹೋಗೋದಕ್ಕೆ ಒಂಥರ
ಹ್ಞೂ ಏನು ಒಂಥರ
ಬೇಜಾರು.
ಅಯ್ಯಯ್ಯೋ ಅಂತಾರ.
20 ವರ್ಷ ಮೇಲೆ ಆಯಿತು ಬಂದು.
ಖುಷಿ ಖುಷಿಯಾಗಿ ಹೋಗ್ಬೇಕು ಬೇಬಿ, ಖುಷಿ ಖುಷಿಯಾಗಿ ಹೋಗ್ಬೇಕು.
ಹ್ಞೂ. ಆಯ್ತು, ಏರಿಯಾ ಏನಂತರ ಮಿಸ್ ಮಾಡ್ಕೋಬೇಕಲ್ಲ.
ಆವಾಗ ಹೋಗಿ ಬರ್ತಾರಣ ಬಿಡು, ಏನಂತೆ.
ಅಷ್ಟು ದೂರದಿಂದ ಯಾವನ ಅಪ್ ಆ್ಯಂಡ್ ಡೌನ್ ಮಾಡ್ತಾನೆ?
ಏನು ಒಂದು ಡ್ರೈವ್ ಆಗುತ್ತಷ್ಟೆ. 15 ದಿನ ಒಂದು ತಿಂಗಳು ಒಂದು ಸತಿ ಬರ್ಬೋದು. ನಂಗೆ ಇನ್ನೂ ನಿದ್ದೆನೇ ಮುಗ್ದಿಲ್ಲ. ಇವಳು ಬಿಚ್ಚು ಬಾವು ಬಿ ತಿಂದೇ ಇಲ್ಲ ನೋಡಿ, ಅಲ್ಲೇ ಇದೆ. ಏನು ಹಾಕಿದೆ ಬಿ ರಾತ್ರಿ?
ತುಪ್ಪ, ಮೊಟ್ಟೆ ಫ್ರೈ ಮಾಡಿದ್ದೆ ತುಪ್ಪದಲ್ಲಿ.
ಮೊಟ್ಟೆ, ತುಪ್ಪ ಎಲ್ಲ ಹಾಕಿದ್ರು ಇದಕ್ಕೆ, ಕೊಬ್ಬಿದಕ್ಕೆ ಅಲ್ವೇನೆ? ಯಾಕೆ ತಿಂದಿಲ್ಲ? ಜೂ ಕೊಟ್ಬಿಡ್ಲಾ? ಹೇಳು, ಕೊಟ್ಬಿಡ್ಲ ಜೂಗೆ? Area area area. ಅಲ್ಲ ಅಭಿ, ನಾನು ಮದುವೆ ಆಗ್ಬಿಟ್ಟು ಬಂದಾಗ ನಮ್ಮ ಏರಿಯಾ ಬಿಟ್ಬಿಟ್ಟು ಬಂದಿಲ್ವಾ ಅಭಿ?
ಏ ನೀನಂದರೆ ಇಲ್ಲಿಂದಿಲ್ಲೇ.
ಏನು ಇಲ್ಲಿಂದಿಲ್ಲ, ಅದು ಅಷ್ಟೇ ಆಗುತ್ತೆ. ಹಾಂ, ಅಷ್ಟೇ ಆಗಲ್ವಾ? ಆಲ್ಮೋಸ್ಟ್ ಅಷ್ಟೇ ಆಗುತ್ತೆ. ನಮ್ಮ ಏರಿಯಾ, ನಮ್ಮ ಮನೆಯವರು ಎಲ್ಲ ಬಿಟ್ಬಿಟ್ಟು ಬಂದಿರ್ತೀವಿ ನಾವು ಮದುವೆ ಆಗುವಾಗ. ನೀವೊಂದು ಏರಿಯಾ ಚೇಂಜ್ ಮಾಡೋಕ್ಕೆ ಎಷ್ಟು ಆಡ್ತೀರ?
ಏ ಆಯ್ತು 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 ಬಿಡು, ಅಳ್ಬೇಡ.
ನಾನು ಅಳ್ತಾ ಇರೋದು ನೀವಾ? ನಾನಂತೂ ಫುಲ್ ಖುಷಿಯಪ್ಪ. ವೀರ ವೀರ, ಇಲ್ಲಿ ನೋಡಿ, ಇಲ್ಲಿ ಹೊಸ ಮನೆಗೆ ಹೋಗೋಣ ಹೇಳು, ಹೋಗೋಣ.
ನಿನ್ನೆ ಹೋಗಿದ್ವಲ್ಲ ಅಲ್ಲಿಗೆ ಕಣ.
ನೆನ್ನೆ ಹೋಗಿದ್ವಲ್ಲ ಮನೆಗೆ ಹೋಗೋಣ. ಹ್ಞೂ, ಕೂಕು ಕರ್ಕೊಂಡು ಹೋಗೋಣ.
ನಿನ್ನೆ ಎಲ್ಲೋಗಿದ್ದೆ? ಎಲ್ಲೋಗಿದ್ದೆ ನಿನ್ನೆ?
ಏ, ಹೊಸ ಮನೆಗೆ ಹೋಗಿದ್ವಲ್ಲ ವೀರ.
ಗೊತ್ತಿಲ್ವಾ? ನೆನ್ನೆಲ್ಲೋ ಹೋಗಿದ್ದು ನಾವು ಕಾರಲ್ಲಿ. ಹಾಂ, ಅಲ್ಲಿ ನಾಳೆ ನಾಡಿದ್ದಿಂದ ಅಲ್ಲೇ. ಹಾಂ.
ಸಾಕಲ್ಲ ಮೀನಾ?
ಡೈಪರ್.
1 ಲೀಟ್ರ್ ಹಾಲು ಹಿಡಿಸ್ತೈತೆ.
ಹಾಲು ಸಾಕ.
ಹ್ಞೂ, ಹೊಸ ಪಾತ್ರೆ ಯೂಸೇ ಮಾಡಿಲ್ಲ ನಾನು.
ಹ್ಞೂ.
ಹ್ಞೂ, ಮೇಲೆ ಈಗ ಇದ್ರಲ್ಲಿ ಇಕ್ಕಿದ್ನಲ್ಲ.
ಹ್ಞೂ, ಚೆನ್ನಾಯ್ತು.
ಹ್ಞೂ.
ಚೆನ್ನಾಯ್ತು.
1 ಲೀಟ್ರ್ ಹಾಲು ಹಿಡಿಸ್ತೈತೆ.
ಹ್ಞೂ, ಎಲ್ಲ ಒಂದು ಪ್ಯಾಕ್ ಮಾಡ್ಕೊಬಿಡೋಣ, ಎಲ್ಲ ಒಂದು ಕಡೆ.
ಹ್ಞೂ, ಇದಿಲ್ಲೇ ಇಕ್ಕಿರ್ತೀನಿ.
ಆಮೇಲೆ ಮರ್ತ್ಕಿಟ್ಟು ತೊಗೊಬಿಡ್ತೀವಿ.
ಅಲ್ಲ, ಇದಿಲ್ಲೇ ಇಕ್ಕಿರ್ತೀನಿ ಟೇಬಲ್ ಮೇಲೆ.
ಹ್ಞೂ, ಬಿಚ್ಚೋ ಬಿ, ಕೂಕುನ್ ಬಿಚ್ಚೋ.
ಏನ ಇದು?
ತೊಳೆಯೋದಿದು ಗುರುವಾರ ಸುಮ್ಮನೆ ನಾನು ತೊಳ್ಕೊಳೋಣ.
ಹ್ಞೂ.
ಬೆಳಗ್ಗೆ ಮಡಗಿರೋದು ಅದು ಬ್ಯಾಗಲ್ಲಿ ಧೂಳು ಇರ್ತೈತಲ್ಲ ಅಂತ ಒಂಚೂರು ತೊಳ್ಕೊಳೋಣ ಅಷ್ಟೇ.
ಹ್ಞೂ. ಓಕೆ ಗಾಯ್ಸ್, ಇವಾಗ ನಾನು ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಇವತ್ತು ಒಂದು ಇನ್ಸ್ಟಾಗ್ರಾಮ್ ರೀಲಲ್ಲಿ ನೋಡಿದ್ದೆ, ಈ ಥರ ಒಂದು ಪೌಡರ್ ಮಾಡ್ಕೊಂಡು ಅನ್ನಕ್ಕೆ ಮಿಕ್ಸ್ ಮಾಡಿ ತಿನ್ನೋ ಥರ. ಅಂದರೆ ಏನಂದರೆ ಮೇನ್ ಅದರಲ್ಲಿ ಗಾರ್ಲಿಕ್ ಪೀನಟ್ಟದು ಒಂಥರ ಈ ಚಟ್ನಿ ಪುಡಿ ಥರ ಇರುತ್ತೆ. ಮನೇಲಿ ಪುಳಿಯೋಗರೆ ಮಾಡೋಣ ಅಂತ ಅನ್ನಕ್ಕೆ ಇಟ್ಬಿಟ್ಟಿದ್ದೆ. ಆಮೇಲೆ ನೋಡಿದ್ರೆ ಪುಳಿಯೋಗರೆ ಪ್ಯಾಕೆಟ್ ಸ್ವಲ್ಪ ಸ್ವಲ್ಪ ಇತ್ತು, ಜಾಸ್ತಿ ಇರಲಿಲ್ಲ. ಸರಿ, ಅದಕ್ಕೆ ಬದಲು ಇದು ಮಾಡೋಣ, ನೋಡೋಣ ಹೇಗೆ ಬರುತ್ತೆ ಟೇಸ್ಟು ಅಂದ್ಬಿಟ್ಟು ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೊತಾ ಇದ್ದೆ. ಈಸಿಯಾಗೂ ಆಗುತ್ತಲ್ವಾ ಅಂತ ಅಂದ್ಕೊಂಡು. ಇದಕ್ಕೇನಿಲ್ಲ, ಕಡಲೆಬೇಳೆ, ಉದ್ದಿನಬೇಳೆ, ಗಾರ್ಲಿಕ್ಕು ಮತ್ತು ರೆಡ್ ಚಿಲ್ಲಿ ಮತ್ತು ಇನ್ನೊಂದು ಮೇನ್ ಅಂದರೆ ಕರಿಬೇವು ಮತ್ತು ಪೀನಟ್ ಇಷ್ಟು ಹಾಕ್ಕೊಂಡು ಮಾಮೂಲಿ ಡ್ರೈ ರೋಸ್ಟ್ ಮಾಡಿಬಿಟ್ಟು ಪೌಡ್ರ್ ಮಾಡ್ಕೊಳ್ಳೋದು. ಆಮೇಲೆ ಅನ್ನಕ್ಕೆ ಮಾಮೂಲಿ ಒಗ್ಗರಣೆ, ಈರುಳ್ಳಿ ಒಗ್ಗರಣೆ ಕೊಟ್ಕೊಂಡು ಈ ಪೌಡ್ರ್ ಹಾಕಿ ಸ್ವಲ್ಪ ಉಪ್ಪು ಅರಿಶಿನ ಎಲ್ಲ ಸೇರಿಸಿ ಹಾಕ್ಕೊಂಡು ತಿನ್ನೋದು. ಸ್ವಲ್ಪ ನಮಗೇನು ಅನ್ನಿಸ್ತು ಅಂದರೆ ಹುಣ್ಸೆಹಣ್ಣು ಏನಾರು ಆ ಥರ ಇದ್ದಿದ್ದರೆ ಇನ್ನೂ ಟೇಸ್ಟ್ ಎನ್ಹ್ಯಾನ್ಸ್ ಆಗ್ತಿತ್ತೇನೋ ಅನ್ನಿಸ್ತು. ಓಕೆ ಓಕೆ, ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನೋ ಥರ ಏನಿಲ್ಲ, ಬಟ್ ಯಾವಾಗೋ ಒಂದು ಸತಿ ಓಕೆ. ಒಂಥರ ಸ್ಪೈಸಿಯಾಗಿ ಚೆನ್ನಾಗಿರುತ್ತೆ. ಅಂದರೆ ಆ ರೆಡ್ ಚಿಲ್ಲಿ ಎಲ್ಲ ಹಾಕಿರೋದ್ರಿಂದ ಇನ್ನು ನೀವು ಒಂಚೂರು ಜಾಸ್ತಿ ಖಾರ ರೆಡ್ ಚಿಲ್ಲಿ ಹಾಕ್ಕೊಳ್ಳಿ, ಆವಾಗ ನಿಮಗೆ ಇಷ್ಟ ಆಗುತ್ತೆ. ಮೆಣಸೆಲ್ಲ ಆಮೇಲೆ ಈ ಗಾರ್ಲಿಕ್ ಎಲ್ಲ ಹಾಕಿರೋದ್ರಿಂದ ಒಂಥರ ಓಕೆ, ತುಂಬ ಅಮೇಝಿಂಗ್ ಆಗಿತ್ತು ಅಂತಲೂ ಹೇಳೋಕ್ಕಾಗಲ್ಲ. ಆ್ಯಂಡ್ ವೀರುಗೆ ಅಲ್ಲೇ ಮೀನ್ ವೈಲ್ ನಾನು ಕಿಚಡಿ ಮಾಡ್ಕೊಂಡಿದ್ದೆ. ಸ್ವಲ್ಪ ಸೊಪ್ಪು ಕ್ಯಾರೆಟು ಎಲ್ಲ ಹಾಕಿ ಆಮೇಲೆ ಎಲ್ಲ ಥರ ಕಾಳುಗಳು ಅವನಿಗೆ ಒಂದಷ್ಟು ಹಾಕಿ ಕಿಚಡಿ ಮಾಡ್ಕೋತೀವಿ. ಸೊ ಅವನು ಇಷ್ಟಪಟ್ಟು ತಿಂತಾನೆ, ಹಾಗೆ ಅಡುಗೆ ಮಾಡ್ತಾಯಿದ್ದೆ. ಆ್ಯಂಡ್ ನಂಗೆ ತುಂಬ ಕಮೆಂಟ್ಸ್ ಬರ್ತಾ ಇರುತ್ತೆ ಆಯಿತಾ. ನಾನು ಆಲ್ರೆಡಿ ಎಷ್ಟೋ ದಿವಸದಿಂದ ಒಂದಷ್ಟು ಇಗ್ನೋರ್ ಮಾಡ್ತಾ ಇರ್ತೀನಿ. ನಮ್ಗೆ ಯಾಕೆ ಬೇಕು, ನಾವು ಮಾತಾಡೋದು ಬೇಡ ಬೇರೆಯವ್ರ ವಿಷಯನ, ನಮ್ಮ ವಿಷಯ ಏನೇ ಇದ್ದರೂ ನನ್ನ ಸಬ್ಸ್ಕ್ರೈಬರ್ಸ್ಗೆ ನಾನು ಶೇರ್ ಮಾಡ್ಕೊಳ್ಳೋದು ನನಗೆ ಇಷ್ಟ ಆಗುತ್ತೆ. ಆ್ಯಂಡ್ ಅವರು ಅಷ್ಟೇ ಪ್ರೀತಿಯಿಂದ ನಮ್ಮ ಮೇಲೆ ಒಂದು ಆ ಕನ್ಸರ್ನಿಂದ ಕೇಳ್ತಾರೆ ಅನ್ನೋದು ಓಕೆ. ಬಟ್ ಬೇರೆಯವ್ರ ಬಗ್ಗೆ ಮಾತಾಡೋದು ಬೇಡ ಅಂತ ಅಂದ್ಕೊಂಡಿದ್ದೆ. ಆದರೂ ತುಂಬ ನನಗೆ ಬರ್ತಾಯಿದೆ ಆಯಿತಾ. ಸುಮ್ಮನೆ ಒಂದು ವ್ಲಾಗಲ್ಲಿ ಅಡ್ರೆಸ್ ಮಾಡಿಬಿಡೋದೇ ಬೆಟರು. ಮತ್ತೆ ಮತ್ತೆ ಅದನ್ನೇ ಕೇಳ್ತಾ ಇರ್ತೀರ ಪ್ರತಿ ವ್ಲಾಗಲ್ಲೂ. ಒಂದು ಸತಿ ಹೇಳಿಬಿಟ್ರೆ ನಿಮಗೂ ಅರ್ಥ ಆಗುತ್ತೆ ಅಂದ್ಕೊಂಡು ನಾನು ಇವತ್ತು ಹೇಳ್ತಾ ಇದ್ದೀನಿ. ತುಂಬ ಜನ ಪಾಪು ನೋಡೋಕೆ ಹೋಗಲ್ವಾ, ಹೋಗಿಲ್ವಾ, ಆ್ಯಂಡ್ ಯಾಕೆ ಯಾರೂ ಬರಲ್ಲ ನಿಮ್ಮ ಮನೆಗೆ, ಆ ಥರ ಎಲ್ಲ ಕ್ವೆಶನ್ಸ್ ಕೇಳ್ತಾ ಇದ್ದೀರಾ. ಫಸ್ಟ್ ಡೇ ನಾನು ಹಾಸ್ಪಿಟ್ಲಲ್ಲಿ ಪಾಪು ನೋಡೋಕೆ ಹೋಗಿದ್ದೆ ಅಂತ ನಾನು ಆಲ್ರೆಡಿ ಲಾಂಗ್ ಬ್ಯಾಕ್ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಸೊ ಹೋಗಿದ್ದೆ, ಒಂದು ಸತಿ ನೋಡ್ಕೊಂಬಂದೆ, ಅದಾದಮೇಲೆ ನಾನು ಹೋಗಿಲ್ಲ. ಎಲ್ಲರ ಫ್ಯಾಮಿಲಿಲೂ ಒಂದಷ್ಟು ಇರುತ್ತಲ್ವ, ಸೊ ಅದೇ ಥರ ಇವತ್ತವರೆಗೂ ನಾನು ಹೋಗಿಲ್ಲ. ಆ್ಯಂಡ್ ಅವರೂ ಯಾರೂ ಬಂದಿಲ್ಲ. ನಾನು ನನ್ನ ಒಂದು ನೆಮ್ಮದಿ, ಪೀಸ್ ಆ್ಯಂಡ್ ನಂದೇ ಮನೇಲಿ ಸಾವಿರ ನಡೀತಾ ಇದೆ. ಸೊ ಹಾಗಾಗಿ ನಾನು ಆ ಸೈಡ್ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನನಗೆ ಅದನ್ನೆಲ್ಲ ಅಡ್ರೆಸ್ ಮಾಡಿ ಹೇಳೋಕ್ಕೂ ಇಷ್ಟ ಇಲ್ಲ, ಇದು ಒಂದು ಮೇನ್ ಪಾಯಿಂಟ್. ಸೊ ಹಾಗಾಗಿ ನೀವು ಬಂದು ಕೇಳಬೇಡಿ, ನಾನು ವೀರನ್ನ ಕಳಿಸ್ತೀನಿ, ನಮ್ಮಪ್ಪ ಕರ್ಕೊಂಡು ಹೋಗ್ತಾರೆ, ಅವರು ಹೋಗಿ ನೋಡ್ಕೊಂಬರ್ತಾರೆ, ನಾನು ಹೋಗಿಲ್ಲ ಅಷ್ಟೆ. ಸೊ ಅದು ಒಂದು ಹೇಳಬೇಕಿತ್ತು. ಇಷ್ಟು ಹೇಳಿದ್ಮೇಲೂ ನನ್ನ ಮತ್ತೆ ಮತ್ತೆ ಕೆಣ್ಕಿ ಕೆಣ್ಕಿ ಕೇಳಬೇಡಿ, ನಾನು ಹೋಗಿಲ್ಲ. ಮೇ ಬಿ ಮುಂದೆ ಏನೋ ಎತ್ತೋ ಅದು ಗೊತ್ತಿಲ್ಲ, ಮುಂದೆ ಇದೆಲ್ಲ ಇವಾಗ ಮಾತಾಡೋದು ಬೇಡ. ಆ್ಯಂಡ್ ಇದು ನಾನು ಹೇಳಬೇಕಿತ್ತು, ಹೇಳಿದ್ದೀನಿ. ಆ್ಯಂಡ್ ಇನ್ನೊಂದಷ್ಟು ಜನ ಇನ್ನೊಂದು ಕ್ವೆಶನ್ನು ಕೇಳ್ತಾಯಿದ್ರಿ, ದೀಪಾವಳಿ ಹಬ್ಬ ಮಾಡಿಬಿಟ್ಟಿದ್ದೀರಾ, ನಿಮಗೆ ಸೂತ್ಕ ಇರಲಿಲ್ವಾ, ನಿಮ್ಗೆ ಗೊತ್ತಿರಲಿಲ್ವಾ ಅಂತ. ನಮಗೆ ಗೊತ್ತಿರಲಿಲ್ಲ, ನಂಗೆ ದೀಪಾವಳಿ ಹಬ್ಬದ ದಿನ ಸೂತ್ಕ ಇತ್ತು, ನನಗೆ ಅದೆಲ್ಲ ಗೊತ್ತಿರಲಿಲ್ಲ. ಇನ್ಫಾರ್ಮ್ ಮಾಡಿದ್ರೇ ಗೊತ್ತಾಗೋದು, ನನಗೆ ಗೊತ್ತಿರಲಿಲ್ಲ. ನನಗೆ ಗೊತ್ತಿದ್ದಿದ್ದೆ 11 ದಿನ ಆದಮೇಲೆ, 11 ದಿನ ಫಂಕ್ಷನ್ನು ಸಂಜೆ ಅಂದರೆ ಮಧ್ಯಾಹ್ನ ಗೊತ್ತಾಗಿದ್ದು. ಸೊ ನಾವು ಫಂಕ್ಷನ್ಗೂ ಹೋಗಿಲ್ಲ.
ಗೊತ್ತಿತ್ತು ಅದು 11th day ಮಧ್ಯಾಹ್ನ, ಸಂಜೆ ಫಂಕ್ಷನ್ ಇತ್ತು, ಮಧ್ಯಾಹ್ನ ನಮಗೆ ಗೊತ್ತಾಯಿತು. ಆ್ಯಂಡ್ ಸೂತ್ಕ ಇದ್ದಿದ್ದೆಲ್ಲ ನಮಗೆ ಗೊತ್ತಿರಲಿಲ್ಲ. ನಾವು ನಾರ್ಮಲಾಗಿ ಹೇಗೆ ಹಬ್ಬ ಮಾಡ್ಕೊಂಡ್ವಿ ಅದೇ ಥರ ಮಾಡ್ಕೊಂಡ್ವಿ. ನಮಗೆ ಸಾವಿರ ಸ್ಟ್ರೆಸ್ ಇತ್ತು, ಅದ್ರ ಮಧ್ಯೆ ಸಿಂಪಲಾಗಿ ಹೇಗೆ ಮಾಡ್ಕೊಳಕ್ಕಾಯ್ತು ಹಂಗೆ ಮಾಡ್ಕೊಂಡ್ವಿ. ಆ್ಯಂಡ್ ಅದಕ್ಕೆ ನಿಮ್ಗೆ ಅಫೆಕ್ಟ್ ಆಗುತ್ತೆ ಅಂದರೆ ನನಗೆ ಗೊತ್ತಿಲ್ಲ, ಎಲ್ಲ ದೇವ್ರಿಗೆ ಬಿಟ್ಬಿಟ್ಟಿದ್ದೀನಿ, ಏನು ಎಫೆಕ್ಟ್ ಆಗುತ್ತೋ ಏನೋ ಗೊತ್ತಿಲ್ಲ. ಇವಾಗ ನಮಗೆ ಗೊತ್ತಿದ್ದು ಮಾಡಿದ್ರೆ ಒಂಥರ, ನಮಗೆ ಗೊತ್ತೇ ಇಲ್ಲದೆ ನಮ್ಮ ಪಾಡಿಗೆ ನಾವು ಹಬ್ಬ ಮಾಡ್ಕೊಂಡಿದ್ರೆ ಅದೇನು ಎಫೆಕ್ಟ್ ಆಗುತ್ತೋ ಏನೋ ಗೊತ್ತಿಲ್ಲ. ಜನರು ತುಂಬ ಬೇರೆಯವ್ರ ಮನೆ ಬಗ್ಗೆ ಜಾಸ್ತಿ ತಲೆ ಕೆಡಿಸ್ಕೊಂಡು ಈ ಥರದ್ದೆಲ್ಲ ಕಮೆಂಟ್ಗಳನ್ನ ಹಾಕ್ತೀರಾ. ಸೊ ಅದೊಂದು ಹೇಳಬೇಕಿತ್ತು. ಆ್ಯಂಡ್ ತುಂಬ ಬರ್ತಾಯಿದೆ ಆಯಿತಾ, ಒಂದು ಎರಡು ಅಂದರೆ ಅಯ್ಯೋ ಬಿಡೋ ಅಂದ್ಬಿಟ್ಟು ಡಿಲೀಟ್ ಮಾಡ್ಬಿಟ್ಟು ಸುಮ್ಮನಾಗ್ಬಿಡ್ಬೋದು. ನೀವೇನು ಮಾಡ್ತೀರಾ ಅಂದರೆ ಬೇರೆದೆಲ್ಲ ನೋಡ್ತೀರಾ, ಅದನ್ನು ಬಂದು ನನ್ನ ಚಾನಲಲ್ಲಿ ಕಮೆಂಟ್ಗಳು ಹಾಕ್ತೀರಾ, ಅದು ನನಗೆ ಇಷ್ಟ ಆಗಲ್ಲ. ಒಂದೆರಡು ಅಂದರೆ ಡಿಲೀಟ್ ಮಾಡ್ಬೋದು. ತುಂಬ ಬರ್ತಾಯಿದ್ರೆ ಏನು ಮಾಡ್ಬೇಕು ನಾನಂದರೆ ಈ ಥರ ಅಡ್ರೆಸ್ ಮಾಡಬೇಕಷ್ಟೆ. ಯಾಕಂದರೆ ಒಬ್ಬರು ನೀವು ಹೋಗಿಲ್ವಾ ಅಂತಾರೆ, ಅದಕ್ಕೆ ಇನ್ನು 4 ಕಮೆಂಟ್ ಬಂದ್ಬಿಟ್ಟಿರುತ್ತೆ, ಹಂಗೆ ಹಿಂಗೆ ಆಯ್ತು ಇದು ಅಂತೆಲ್ಲ. ಸೊ ಹಾಗಾಗಿ ಅದ್ರ ಬದಲು ನಿಮಗೆ ಒಂದು ಸತಿ ಹೇಳಿಬಿಟ್ರೆ ನಿಮಗೂ ಆ ಒಂದು ಗೊತ್ತಾಗುತ್ತೆ ಸ್ವಾತಿ ಯಾಕೆ ಹೋಗಿಲ್ಲ ಏನು ಎತ್ತ ಅನ್ನೋದೆಲ್ಲ ಅಂದ್ಬಿಟ್ಟು ಹೇಳಿದ್ದೀನಿ. ಆ್ಯಂಡ್ ಸೂತ್ಕ ಗೀತ್ಕ ಅದೆಲ್ಲ ನನಗೆ ಗೊತ್ತಿಲ್ಲ, ನಮಗೆ ಗೊತ್ತಿದ್ದರೆ ನಾವು ಮಾಡ್ತಿರ್ಲಿಲ್ವೇನೋ. ನಾ ಅದೇ ಹೇಳ್ದಂಗೆ ಗೊತ್ತಾಗಿದ್ದೆ 11th day ಮಧ್ಯಾಹ್ನ, ಸಂಜೆ ಫಂಕ್ಷನ್ ಇದೆ ಅಂದಾಗ. ಸೊ ಹಾಗಾಗಿ ಎಲ್ಲ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಬಿಟ್ಬಿಟ್ಟಿದ್ದೀನಿ. ಆ್ಯಂಡ್ ಇದೆರಡು ವಿಷಯ ನಾನು ಮೇಯ್ನಾಗೆ ಕನ್ಸರ್ನ್ ನಿಮಗೆ ಇದ್ದಿದ್ದು, ಅಯ್ಯೋ ಏನು ಏನು ಅಂತ ಫುಲ್ಲು ಜಾಸ್ತಿ ಜನ ತಲೆ ಕೆಡ್ಸ್ಕೊಂಡ್ಬಿಟ್ಟಿರ್ತೀರ. ಹಾಗಾಗಿ ಇದೆರಡು ಕ್ಯಾನ್ಸಲ್ ಮಾಡಬೇಕಿತ್ತು. ಆ್ಯಂಡ್ ಇನ್ನೇನು ಗೊತ್ತಾ, ನಾವು ಇವಾಗ ಇನ್ನೊಂದು 15 ದಿನ ಒಂದು ತಿಂಗಳು ಬ್ಯುಸಿ ಆಗಿಬಿಟ್ಟಿರ್ತೀವಿ, ಮನೆ ಶಿಫ್ಟಿಂಗ್ ಮಾಡು, ಮನೆದೇ ನಮ್ಮದು ಎಲ್ಲ ಆಗ್ತಾಯಿರುತ್ತೆ. ಅದ್ರ ಜೊತೆ ನಂದು ತುಂಬ ಅಪ್ಡೇಟ್ಸ್ ಕೊಡೋದಿದೆ ಆಯಿತಾ, ಒಳ್ಳೆ ಒಳ್ಳೆ ವಿಷಯದ ಬಗ್ಗೆ. ಸೊ ನೀವು ಚಾನಲ್ ನೋಡ್ತೀರಾ ಅಂದರೆ ಒಳ್ಳೆ ವಿಷಯನ ಎಕ್ಸ್ಪೆಕ್ಟ್ ಮಾಡಿಕೊಂಡು ನೀವು ವೀಡಿಯೋಸ್ನ ನೋಡಿ. ಇವಾಗ ಹೊಸ ಮನೆಗೆ ಹೋಗ್ತಾರೆ ಎಲ್ಲ ಹೇಗೆ ಆ ಮನೇನ ಡೆಕೋರೇಟ್ ಮಾಡ್ಕೊತಾರೆ, ಆ್ಯಂಡ್ ಸ್ವಾತಿ ಇನ್ನೂ ಒಳ್ಳೆ ಒಳ್ಳೆ ವಿಷಯ ಏನು ನಮ್ಮ ಜೊತೆ ಶೇರ್ ಮಾಡ್ತಾರೆ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡಿ ಅದೇ ಥರ ಕಮೆಂಟ್ ಮಾಡಿ. ಸುಮ್ಮನೆ ಬೇಡದೇ ಇರೋದು ಮಾಡಿ ನನಗೂ ತಲೆಗೆ ಕೆಡಿಸ್ಬೇಡಿ. ಈ ಥರ ಆಯಿತು ಎಲ್ಲ ಮಾಡಿ ಮಿಕ್ಸ್ ಮಾಡೋ ಅಷ್ಟೊತ್ತಿಗೆ ಸುನಿ ಜೊತೆ ಮಾತಾಡಿಕೊಂಡು ಮಾಡ್ತಾಯಿದ್ದೆ. ಆ್ಯಂಡ್ ಓಕೆ, ಚೆನ್ನಾಗಿತ್ತು, ತೀರಾ ಚೆನ್ನಾಗೇ ಇಲ್ಲ ಥರ ಏನಿಲ್ಲ. ಇದಕ್ಕೆ ಒಂಚೂರು ಹುಣ್ಸೆಹಣ್ಣು ಆ್ಯಡ್ ಮಾಡ್ಕೊಳ್ಳಿ ನೀವೇನಾದರೂ ಮಾಡ್ತೀನಿ ಅಂದರೆ. ನೆಕ್ಸ್ಟ್ ಟೈಮ್ ಆ ಥರ ಒಂದು ಸತಿ ಟ್ರೈ ಮಾಡಿ ನೋಡಬೇಕು ಅನ್ನಿಸ್ತಾಯಿತ್ತು. ಬಟ್ ಒಂಥರ ಈಸಿಯಾಗಿ ಮನೇಲಿ ಯಾವುದೇ ರೀತಿ ಪುಳಿಯೋಗರೆ ಪೌಡ್ರೆಲ್ಲ ಇಲ್ಲ, ಒಂಥರ ಗಾರ್ಲಿಕ್ ಪೀನಟ್ ಹಾಕಿ ನಾನೊಂದು ಈ ಥರದ್ದು ಒಂದು ರೈಸ್ ಮಾಡ್ಕೋಬೇಕು ಅಂದರೆ ನೀವು ಒಂದು ಸತಿ ಮಾಡಿಕೊಂಡು ಟ್ರೈ ಮಾಡ್ಬೋದು. ನಮ್ಮ ಅತ್ತೆನೂ ಕೇಳ್ತೀನಿ ಹೇಗೆ ಅನ್ನಿಸ್ತು ಏನು ಅಂತ. ಸುನಿಗೆ ಟೇಸ್ಟ್ ಮಾಡೋಕೆ ಕೊಟ್ಟೆ, ಅವ್ರು ತಿಂತಾಯಿದ್ರು. ಅವ್ರಿಗೆ ಸಡನ್ನಾಗಿ ಯಾವುದೋ ಒಂದು ಕಾಲ್ ಬಂತು, ಹ್ಞೂ ಚೆನ್ನಾಗಿದೆ ಬಿಸಿ ಬಿಸಿ ತಿಂದ್ಬಿಟ್ಟು ಕಾಲ್ ಬಂತು, ಅಲ್ಲಿ ಹೋದ್ರು ಹ್ಞೂ ಓಕೆ ಚೆನ್ನಾಗಿದೆ ಅಂತ ಹೇಳ್ತಾಯಿದ್ರು. ಆ್ಯಂಡ್ ನಮ್ಮ ಅತ್ತೆನ ಕೇಳ್ತೀನಿ ಅವರು ಏನಂತಾರೆ ಎತ್ತ ಅಂತ ನಿಮ್ಮನ್ನ ಕೇಳಿಸ್ಕೊಳ್ಳಿ. ಆ್ಯಂಡ್ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೀವು ನೋಡಿ ಬನ್ನಿ. ಇವನು ವೀರುಗೆ ಪಾಪ ನಮ್ಮ ಅತ್ತೆ ಊಟ ಮಾಡಿಸ್ತಾಯಿದ್ರು, ಅವ್ರಿಗೆ ಸಖತ್ತು ಇವನು ಗೂಗರಿಸ್ತಾನೆ, ತಿನ್ನೋದೇ ಇಲ್ಲ, ಬಾಯಲ್ಲಿ ಇಟ್ಕೊಂಡು ಇಟ್ಕೊಂಡು. ನಿಮ್ಮ ಮನೇಲೂ ಮಕ್ಳು ಹಿಂಗೇನಾ ಅಂತ ಕೂಡ ಹೇಳಿ. ಚೆನ್ನಾಗಿದೆ ಆಯ್ತಾ?
ಹ್ಞೂ.
ನಿಮ್ಮ ಸುನಿ ಏನಂತಾನೆ, ಓಕೆ ಓಕೆ ಥರ ಇದೆ ಅಂತ ಅವನು.
ಒಂಚೂರು ಹುಣ್ಸೆಹಣ್ಣು ಹಾಕಿದ್ರೆ ಚೆನ್ನಾಗಿರುತ್ತೆ.
ಹುಣ್ಸೆಹಣ್ಣು ಹಾಕ್ಬೇಕಾ?
ಸೇರ್ಸಕ್ಕ ಹುರ್ದಲ್ಲ, ಅವಾಗ ಹಾಕಿದ್ರೆ ಚೆನ್ನಾಗಿರುತ್ತೆ.
ಹಾಂ ಹಾಂ, ಹೌದಾ? ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ ಅಲ್ವಾ?
ಹ್ಞೂ.
ನುಂಗಿ ಮಗ್ನೆ ವೀರು.
ನಾನು ತಿಂದ್ಬಿಟ್ಟು ಟೈಲರಮ್ಮ ಫೋನ್ ಮಾಡೋಳೆ, ಬ್ಲೌಸ್ ಕೊಟ್ಟಿದ್ದೀನಲ್ಲ ಇಸ್ಕೊಂಬಂದ್ಬಿಡ್ತೀವಿ.
ಹಾಂ. ಹಾಂ.
ಬಂದ್ಬಿಟ್ಟು ಆಮೇಲೆ ತೊಲ ತೊಳಿತೀನಿ ನಾನು.
ಹಾಂ ಸರಿ, ನಾನು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮಾಡ್ಕೊಳ್ಳೋಣ. ಇವತ್ತು ಮಾಡ್ಕೊಬಿಟ್ರೆ ನಾಳೆಗೇನು ಅಷ್ಟು ಇದಿರಲ್ಲ, ಸೊ ಹಾಗಾಗಿ ನನ್ನ ಕಡೆ ತಿರ್ಗಿಸ.
ದೊಡ್ಡವಾಲ್.
ದೊಡ್ಡ ಅಲ್ಲ, ಜಿಮ್.
ಇರು ಇರು.
ಜಿಮ್ಮು.
ಕೌಂಟ್ ಮಾಡ್ಲಾ? ಬಿಡೋ ಅವಿ ಕೈಯಲ್ಲ ಬಿಡೋ. 1 2 3 4 5 6 7 8 9 10. ಎಲ್ಲ ಒಂಥರ ಎಲ್ಲಾಗಿರೋದು ಎಲ್ಲ ಕಟ್ ಮಾಡ್ಬಿಡ್ತೀನಿ, ಬರಲಿ ಚೆನ್ನಾಗಿ.
ಹ್ಞೂ. ಹ್ಞೂ.
ಹಾಂ.
ನೀರು ಹಾಕ್ಬೇಕು, ನೀರೇ ಇಲ್ಲ ಅದರಲ್ಲಿ.
ಹ್ಞೂ, ಎಲ್ಲ ಒಣಗ್ಬಿಟ್ಟವೆ ನೋಡು.
ಒಣಗೋಗಿರೋದೆಲ್ಲ ಕಿತ್ತು ಬಿಸಾಕು. ಮೇಲೆ ಮೇಲೆ ಹಿಂಗೆ. ಹ್ಞೂ.
ಇದು ಯಾವುದೋ ಒಂದು ಎಲೆ ಅಷ್ಟೆ ಸಾಕ.
ಹ್ಞೂ. ಅಲ್ಲೊಂದು ಐತೆ ನೋಡು.
ಅಲ್ಲೊಂದು ಅಲ್ಲೊಂದು.
ಒಳಗಡೆ ನೋಡಿ, ಏನೋ ಗಲೀಜಿದ್ದಂಗೆ ಐತಲ್ಲ.
ಎಲೆ ಇದಾ?
ಹ್ಞೂ, ಅಲ್ಲ ಅಲ್ಲ, ಗಿಡದೊಳಗಡೆ
ಹ್ಞೂ, ಗಿಡದ ಒಳಗಡೆ
ಒಣಗಿರೋದೊಂದು ಇದ್ದಂಗೆ ಐತಲ್ಲ.
ಮೇಲ್ಗಡೆದಾ?
ಹ್ಞೂ.
ಹ್ಞೂ ಬೇಬಿ, ಫುಲ್ ಒಣಗೋಗೈತೆ ನೋಡು.
ಹ್ಞೂ.
ನೀರೇ ಇಲ್ಲ ಪಾಪ ಅದಕ್ಕೆ. ಹ್ಞೂ ಹ್ಞೂ, ಇದಿರಲಿ ಬಿಡ ಒಂದು ಚಿಕ್ಕ ಪುಟ್ಟ. ಹಾಂ.
ಹ್ಞೂ.
ಹ್ಞೂ, ಇದಂತೂ ಭಾರಿ ಹೋಗ್ಬಿಟ್ಟೈತಲ್ಲ ಹೋಗಿ.
ಹ್ಞೂ. ಮತ್ತೆ ಸುಮ್ಮನೆ ತಂದಿಟ್ಕೊಂಡ್ರೆ ಏನಾಗುತ್ತೆ ಹೇಳಿ? ಪೋಷಣೆ ಮಾಡಬೇಕು ಅದು.
ಏನು ಮಾಡಬೇಕು?
ಪೋಷಣೆ.
ಹ್ಞೂ,
ಶೇರಾಟು.
ಇದೆಂತ ಕತ್ರಿನೋ ಇದು? ಬರೀ ಹುಳ, ವೈಟ್ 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 ವೈಟ್. ಇಲ್ಲಿ ನೋಡಿ ಇಲ್ಲಿ.
ಕಾಗಡೆ ಇಡು, ಕಾಗಡೆ ಇಡು.
ಹಾಂ,
ಹ್ಞೂ.
ಏನಾಗಲ್ಲ, ಗನ್ನಲ್ಲಿ ಹೊಡೆದ್ಬಿಟ್ರೆ ಹೋಗುತ್ತೆ. ತುಂಬ ದಿನ ಆಯ್ತಲ್ಲ, ಹೋಗುತ್ತೆ.
ಹ್ಞೂ.
ಆ ಹುಳ ಬಂತು ಅನ್ಕೋ, ಬಿಡಲ್ಲಮ್ಮ, ಹುಷಾರಾಗಿ ನೋಡ್ಕೋಬೇಕು.
ಹ್ಞೂ.
ನೋಡಿ ಬಾಲ್ಕನಿ ತೋರಿಸ್ಕೋಬಹುದು.
ಯಾವ ಬಾಲ್ಕನಿ?
ಈ ಕಡೆ ಗಿಡಗಳೆಲ್ಲ ಇದು ಮಾಡಿದ್ವಲ್ಲ ಕ್ಲೀನ್. ಮನಿ ಪ್ಲ್ಯಾಂಟ್ನ ಹೇಗೆ ನೀರಲ್ಲಿ ಬೆಳೆಸ್ತೀನಿ ಅಂತ ತೋರಿಸ್ತೀನಿ. ಇವಾಗ ಇದು ಪಾಟಲ್ಲಿ ಇತ್ತು ಆಯಿತಾ, ನೀವು ಈ ಥರದ್ದು ಒಂದು ಯಾವ್ದಾದ್ರು ತೊಗೋಬೋದು. ಹಿಂಗಿದೆ. ಇದನ್ನು ಹೇಗೆ ಕಟ್ ಮಾಡಿ ಬೌಲಲ್ಲಿ ಬೆಳೆಸ್ತೀನಿ ಅಂತ ತೋರಿಸ್ತೀನಿ. ಆ್ಯಂಡ್ ನಾವು ಸ್ವಲ್ಪ ಈ ಬೇರೆ ಕೆಲಸದ ಮೇಲೆ ಬ್ಯುಸಿ ಆದಮೇಲೆ ಗಿಡದ ಮೇಲೆ ಗಮನ ಕೊಡೋದು ಕಮ್ಮಿ ಆಗೋಗಿತ್ತು. ಹಾಗಾಗಿ ಎಷ್ಟೊಂದು ಹಾಳಾಗ್ಬಿಟ್ಟಿದೆ. ಈಗೆಲ್ಲ ರೀಪಾಟ್ ಮಾಡ್ತಾಯಿದ್ದೀನಿ. ಹೊಸ ಮನೆಗೆ ಹೋದ್ಮೇಲೆ ಸ್ವಲ್ಪ ಗಮನ ಇಟ್ಟು ಚೆನ್ನಾಗಿ ಸಾಕೋಬೇಕು ಆಯಿತಾ. ಇದನ್ನು ನಾನು ಇಲ್ಲಿಗೆ ಒಂದು ಕಟ್ ಮಾಡ್ತೀನಿ. ಯಾವತ್ತೂ ಹಿಂಗೆ ಹಿಂಗೆ ಕರೆಕ್ಟಾಗಿ ಹಿಂಗೆ ಕಟ್ ಮಾಡಬಾರ್ದು, ಒಂಚೂರು ಹಿಂಗೆ ಸೊಟ್ಟು ಕಟ್ ಮಾಡಿ ಈ ಥರ. ಇದನ್ನು ಫುಲ್ ಹಾಕ್ತೀನಿ. ಇದು ಬೇರು ಚೆನ್ನಾಗಿದೆ, ಹಾಗಾಗಿ ಇದೊಂದು ಹಾಗೆ ಇಟ್ಕೊತೀನಿ. ಬೇಕಾದ್ರೆ ಅದನ್ನು ಎರಡು ಮಾಡ್ಬೋದು. ಇವಾಗ ಇದು ಒಂದು ಕಡ್ಡಿ ಸಿಕ್ತಲ್ವಾ, ಒಂದೊಂದು ಎಲೆಗೆ ಒಂದೊಂದು ಕಟ್ ಮಾಡ್ಕೊಳ್ಳಿ, ಇಲ್ಲ ಎರಡೆರಡು ಎಲೆಗೆ ನೀವು ನೋಡ್ಕೊಳ್ಳಿ. ಇಲ್ಲೊಂದು ಈ ಥರ ಬಡ್ಡಿ ಇರಬೇಕು ನೋಡಿ, ಇದನ್ನು ಬಿಟ್ಟು ನೆಕ್ಸ್ಟ್ ಒಂದು ಕಟ್ ಮಾಡಬೇಕು, ಆವಾಗ ಚೆನ್ನಾಗಿ ಬರುತ್ತೆ ಗಿಡ. ಓಕೆನಾ? ಇಲ್ಲ ಒಂದಕ್ಕೆ, ಇಲ್ಲ ಈ ಥರ ನೋಡಿ ಹಿಂಗೆ ಕಟ್ ಮಾಡಿಕೊಂಡು ಈ ಪಾರ್ಟ್ ಏನಿದೆ ಇದನ್ನು ನೀರೊಳಗೆ ಹಾಕ್ಕೊಳ್ಳಿ, ಈ ಎಲೆ ಆಚೆ ಇರಲಿ. ಸೊ ಹಿಂಗೆ ನೀವು ಮಾಡ್ಕೊಂಡು ಹೋದರೆ ಅದು ಬೇರೆ ಬಿಡುತ್ತೆ ಆ್ಯಂಡ್ ಚೆನ್ನಾಗಿ ಗಿಡ ಬೆಳೆಯುತ್ತೆ. ನಿಮ್ಗೆ ಲೆಂತ್ ಎಷ್ಟು ಬೇಕೋ ಎಷ್ಟು ಬಡ್ ಬೇಕು ನೋಡಿಕೊಂಡು ಬಿಟ್ಕೋಬೋದು. ಅದೆಲ್ಲ ಏನೂ ಪ್ರಾಬ್ಲಮ್ ಇಲ್ಲ, ಹಿಂಗೇ ಮಾಡಬೇಕಂತ, ಬಟ್ ಒಂಚೂರು ಐಡಿಯಾ ಇರಬೇಕು ಆಯಿತಾ. ಇದನ್ನ ಹೀಗೆ ಇಟ್ಕೊಬೋದು. ಇದನ್ನು ಒಂದು 15 ಡೇಸ್ ಆದಮೇಲೆ ಹೊಸ ಮನೆಗೆ ಹೋದ್ಮೇಲೆ ನಾನು ನಿಮಗೆ ತೋರಿಸ್ತೀನಿ ಹೆಂಗಾಗಿದೆ ಅಂತ. ಅಂದರೆ ಆ ತೊಟ್ಟು ಮಾತ್ರ ನೀರಿಗೆ ಹೋಗಬೇಕು, ಎಲೆ ಎಲ್ಲ ಹಾಕ್ಬೇಡಿ, ಎಲೆ ಕೊಳ್ತೋಗುತ್ತೆ ಆಮೇಲೆ. ಆ್ಯಂಡ್ ಇದು ನೋಡಿ ಒಂದು ದೊಡ್ಡದಿದೆ, ಇನ್ನು ಎಲ್ಲಿಂದ ಸ್ಟಾರ್ಟ್ ಅಂತಲೇ ಅರ್ಥ ಆಗ್ತಾಯಿಲ್ಲ, ಎರಡು ಸೇರ್ಕೊಬಿಟ್ಟಿದೆ ಇಲ್ಲಿ.
ಇದು ಪಾಟ್ಗೆ ಹಾಕಿದ್ವಿ, ಪಾಟಲ್ಲಿ ಏನೋ ಒಂಥರ ಬಿಳಿ ಬಿಳಿ ಹುಳ ಆಗ್ಬಿಟ್ಟಿದೆ. ಹಾಗಾಗಿ ತೆಗೆದ್ಬಿಟ್ಟು ಇದರಲ್ಲೇ ಹಾಕ್ಕೊಳ್ಳೋಣ ಅಂತ ಇದ್ದೀನಿ. ಇದೆಲ್ಲ ವೇಸ್ಟ್, ತೋರಿಸ್ತೀನಿ ನೋಡಿ. ಎಲೆ ಇರಬೇಕು, ಒಂದು ಎಲೆ ಆದರೂ ಇರಬೇಕು. ಬರೀ ಕಡ್ಡಿ ಹಾಕಿದ್ರೆ ಏನೂ ಬರಲ್ಲ. ಇದಿಷ್ಟು ವೇಸ್ಟೆ ಹೇಳಬೇಕಂದ್ರೆ. ಇದು ಹೋಯ್ತು. ಇದು ನೋಡಿ ನೋಡಿ, ಈ ಥರ ಹುಳ ಬಂದ್ಬಿಟ್ಟಿದೆ. ಈ ಥರ ಹುಳ ಬಂದರೆ ಅದು ಹೋಗುತ್ತೆ ಗಿಡ. ಇದು ಇದರಲ್ಲೂ ನೋಡಿ, ಮುಟ್ಟಿದ್ರೆ ಹೋಗ್ತೈತೆ. ನೋಡೋಣ ಎಷ್ಟುವರೆಗೂ ಹೋಗುತ್ತೆ ಅಂತ. ಬಂದಷ್ಟು ಬರಲಿ, ಚೆನ್ನಾಗಿ ಬರುತ್ತೆ, ನೋಡೋಣ. ಬರುತ್ತೋ ಇಲ್ವೋ ಗೊತ್ತಿಲ್ಲ, ಹಾಕಿರ್ತೀನಿ ನೋಡೋಣ. ಒಂದು ನಂಬಿಕೆ ಬರಲಿ ಅಂತ. ಇದು ನೋಡಿ, ಎಲ್ಲ ಎಷ್ಟು ದೊಡ್ಡ ದೊಡ್ಡ ಬೇರು, ಎಷ್ಟು ಚೆನ್ನಾಗಿ ಬರಬೇಕಿತ್ತು ಗೊತ್ತಾ ಗಿಡ. ಹೊಟ್ಟೆ ಉರಿತೈತೆ ಈಗ, ಅಯ್ಯಯ್ಯೋ ಅಂತ. ಒಂದೊಂದು ಈ ಬೇರೆ ಇದೇನ ಏನು ಯೂಸ್ ಆಗಲ್ಲ, ಇದು ಕೊಳ್ತೋಗುತ್ತೆ ನೀರು ಹಾಕೊಂಡು. ಇದು ಬರೋ ಡೌಟು ಫುಲ್ ಹುಳ ನೋಡು. ಹ್ಞೂ
ಹ್ಞೂ.
ಡೌಟು ಕೆಲಸ. ಹಾಂ
ಇರ ಇರ ಇರ, ಮುಟ್ಟಬಾರ್ದು.
ಹೇಳಿ. ಏನು?
ಇದು ನಾರು ಇದ್ರೊಳಗಡೆ ಇತ್ತಿದು.
ಹಾಂ.
ಇದು ಎಲ್ಲಿದೆ ಅಂತ ಕೇಳಿ.
ಯೂಸ್ ಮಾಡವೇನೆ.
ನಮ್ದೇನಾ?
ನಮ್ದೇನೆ, ಎಲ್ಲ ನಮ್ದೇನೆ, ಇನ್ಯಾರ್ದೈತೆ?
ಇರ ಇರ ಇರ.
ಪೌಡ್ರ್ ಇದು.
ನೋಡ್ತೀನಿ ರೀ. ಎಲ್ಲ ಕ್ಲೀನ್ ನಡೀತಾ ಇದೆ ಈ ಮನೇಲಿ. ಎಲ್ಲ ತೊಳ್ಕೊಂಡು ಹೋಗೋಣ ಅಂತ ಹೇಳಿ ನೋಡಿ, ಇವೆಲ್ಲ ತೊಳಿಬೇಕು, ವೀರು ಬಾಟಬು ಅದೆಲ್ಲ, ಡಸ್ಟ್ಬಿನ್ಗಳು ಅವೆಲ್ಲ.
ನೀ ಟೋಟಲ್ ಎಲ್ಲ ಒಂಥರ ನನ್ನಷ್ಟು ಹಾಕಿದ್ಯಾ?
ಸೊ ಹಾಗಾಗಿ ಎಲ್ಲ ಹಾಕಿದ್ದೀವಿ.
ನಮ್ದೇನಾ ಇದು?
ಒಬ್ರನ್ನ ಹೆಲ್ಪಿಗೆ ಕರೆದಿದ್ದೀನಿ, ನೋಡೋಣ ಬಂದರೆ ಮಾಡಿಸ್ಕೊಬಿಡೋಣ ಅಂತ. ಏನು?
ಏನ ಹಾಕ್ತೀವಿ ಮೇಡಮ್.
ಹೋಗಿ ಅಲ್ಲಿ ಇಸ್ಕೊ ಹೋಗೊಂದು ಸ್ವಲ್ಪ. ಇವಳು ನೋಡಿ, ನಿನ್ನೆ ರಾತ್ರಿ ಹಾಕಿದ್ದು ಮಧ್ಯಾಹ್ನ ಆದರೂ ಇನ್ನೂ ಮಾಡ್ತಾನೆ ಅವಳು. ಈ ರೂಮಂತೂ ಫುಲ್ ಮೆಸ್ಸು, ಅಯ್ಯೋ ನೋಡೋಕ್ಕಾಗಲ್ಲ. ಇಷ್ಟು ತೊಳ್ಕೊಟ್ಟಿದ್ದಾರೆ, ಸ್ವಲ್ಪ ಕರ್ದಿದೆ ಬಕೆಟು ಅದು ಇದು ತೊಳೆಯೋಕ್ಕೆ. ಒಂದಷ್ಟು ಈ ಥರ ಸ್ಟೇನ್ ಆಗಿಬಿಟ್ಟಿದೆ, ಹೋಗೋದೇ ಇಲ್ಲ. ಎಲ್ಲ ಅಟ್ಟದ ಮೇಲೆ ಇಟ್ಟು ಡಸ್ಟ್ಬಿನ್ಸು ಬಕೆಟ್ಸು ಆ ಥರದ್ದೆಲ್ಲ ಪ್ಲಾಸ್ಟಿಕ್ಸ್ ಎಲ್ಲ ತೊಳ್ಸ್ಕೊಂಡಿದ್ದೀನಿ. ಒಂದಷ್ಟು ಡಿಶ್ ವಾಷರ್ಗೆ ಹಾಕಿದ್ದೀವಿ, ಒಂದಷ್ಟು ನಮ್ಮ ಅತ್ತೆ ತೊಳೆದಿರೋ, ಒಂದಷ್ಟು ನಾನು ತೊಳೆದಿದ್ದೀನಿ. ಹೂ, ಪೌಡ್ರ್ ಹಾಕ್ಬೇಕಿತ್ತು, ಬಾರ ಇಲ್ಲಿ, ಕುಡೀಲಿ. ಅಜ್ಜಿ ಕೈಲಿ ಕೊಡು, ಅಜ್ಜಿ ಕೈಲಿ ಕೊಡು. ಏ ಒಂದು ನಿಮಿಷ ಕೊಡಿಲಿ, ಶಕ್ತಿ ಬರುತ್ತೆ. ಇದಾಕಿ ಅತ್ತೆ.
ಯಾವ್ದಿದಾ?
ಅಯ್ಯಯ್ಯೋ, ಕಾಫಿ ಪೌಡ್ರ್ ಅದು.
ಕಾಫಿ ಪೌಡ್ರಾ?
ಅದು ಹಾಂ ಹಾಕಿ ಒಂದು ಸ್ಪೂನ್. ಏಯ್ ವೀರ, ಹಾಕಿ.
ಇಡ್ಲಾ?
ಏನು
ಅಳೋದಕ್ಕೆ?
ಡವ್ ಇದು, ಡವು ಚಾಕ್ಲೇಟು ಮಗ್ನಿ, ಶಕ್ತಿ ಬರುತ್ತೆ. ಬರೀ ಲಾಲ ಕುಡಿಬಾರ್ದು. ಗುಡ್ ಬಾಯ್ ಪೋ ನೀನು, ಕುಡ್ಕೋಬಾಬು. ಗುಡ್ ಬಾಯ್ ಮಗ್ನೆ, ಕುಡ್ಕೋಬಾಬು.
ಏ ಕಳ್ಳ ಅಳ್ತಾನೆ.
ಶಕ್ತಿ ಅಲ್ಲ ನೋಡು, ಕೂಕೋಗು ಬುದ್ಧಿ ಇಲ್ಲ, ತಿಂದಿಲ್ಲ. ಕುಡ್ಬಿಡಪ್ಪ, ಬರೀ ಹಾಲು ಹಾಲು ಅಂತ ಪೌಡ್ರ್ ಹಾಕೊಂಡು ಕುಡಿ. ನೀನು ಹಾಲು ಬಿಡಲಿ ಅಂತಾನೆ ಇದೆಲ್ಲ ಮಾಡ್ತಾ ಇರೋದು. ಕುಡಿ ಕುಡಿ, ಕುಡಿ. ಸರಿ, ಅಲ್ಲಿ ನೋಡು, ಕಣ್ಣಲ್ಲಿ ನೀರು ಬರಂಗಳದ.
ಏ ಕಳ್ಳಿ, ಬಾ ಬಾರೆ ಬಂಗಾರ, ಬಾ ಬಾರೆ.
ಗಬ್ಬಿ ಗಬ್ಬಿ. ನಾನು ಬರ್ಬೇಕಾ? ಹ್ಞೂ ಹ್ಞೂ ಕುಡಿಯಪ್ಪ.
ಜಾಗರಿಯ.
ಹ್ಞೂ ಹ್ಞೂ.
ಆ್ಯಂಡ್ ಅದೆಲ್ಲ ಆದಮೇಲೆ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ತುಂಬಾ ಕೆಲಸ ಆಗೋಯ್ತು. ನಾನು ಸ್ವಲ್ಪ ಫೋನ್ನ ಸೈಡ್ಗೆ ಇಟ್ಬಿಟ್ಟು ತಿಕ್ಬಿಟ್ಟು ಈ ಥರ ಚಪ್ಪಲಿ ಎಲ್ಲ ತೊಳ್ಕೊಬೇಕಿತ್ತು ನಂದು ವೀರುದೆಲ್ಲ. ಅದನ್ನೆಲ್ಲ ಚೆನ್ನಾಗಿ ತೊಳ್ದು ಎತ್ತಿಟ್ಬಿಟ್ಟೆ. ಯಾಕಂದರೆ ವೀರುನ ಪಾರ್ಕ್ಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋದಾಗೆಲ್ಲ ಗಲೀಜಾಗ್ಬಿಟ್ಟಿತ್ತು. ನಮ್ಮ ನಮ್ಮ ಗಲೀಜು ನಾವು ನಾವೇ ತೊಳ್ಕೊಬೇಕಲ್ವ. ಸೊ ಅದನ್ನೆಲ್ಲ ತೊಳ್ಕೊಂಡು ಇಟ್ಕೊಂಡು ಅದು ಒಂದಷ್ಟು ಚಪ್ಪಲಿಗಳೆಲ್ಲ ಇತ್ತು, ಅದನ್ನೆಲ್ಲ ಈ ಥರ ಕಾಟನ್ ಬಾಕ್ಸ್ಗೆ ಪ್ಯಾಕ್ ಮಾಡ್ಕೊಂಡ್ವಿ. ಆ್ಯಂಡ್ ವೀರು ರೂಮ್ ಅಂತೂ ಫುಲ್ ಟಾಯ್ಸ್ ಎಲ್ಲ ಪ್ಯಾಕ್ ಮಾಡಿಬಿಟ್ಟಿದ್ದೀವಿ, ಆಲ್ಮೋಸ್ಟ್ 90% ಪ್ಯಾಕ್ ಮಾಡಿಬಿಟ್ಟಿದ್ದೀವಿ. ಆ್ಯಂಡ್ ಒಂದಷ್ಟು ಪಾತ್ರೆ ಸಾಮಾನೆಲ್ಲ ಲಾಸ್ಟ್ ವೀಕೆ ಮಾಡ್ಕೊಂಡು ಇಟ್ಕೊಂಡಿದ್ವಿ, ಅದನ್ನೆಲ್ಲ ರೂಮಲ್ಲಿ ಸ್ಟೋರ್ ಮಾಡಿದ್ದೀವಿ. ಆ್ಯಂಡ್ ಆಲ್ಮೋಸ್ಟ್ 90% ನಾವು ಪ್ಯಾಕ್ ಮಾಡಿಬಿಟ್ಟಿದ್ದೀವಿ. ಆ್ಯಂಡ್ ಆ ಮನೇಲಿ ಹೋಗಿದಾಗೂ ಈ ಸತಿ ಒಂದು ಸ್ವಲ್ಪ ಸ್ಮಾರ್ಟಾಗೆ ನಾನು ಜೋಡಿಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಯಾಕಂದರೆ ನಾನು ನಿಮ್ಗೆ ಹೇಳ್ದಂಗೆ ಆ ಮನೆಗೆ ನಾವು ಟೆಂಪ್ರವರಿಗೆ ಹೋಗ್ತಾ ಇರೋದು. ಸೊ ಎಲ್ಲ ತೆಗ್ದಿಟ್ಟು ಮತ್ತೆ ಅನ್ಪ್ಯಾಕ್ ಮಾಡು, ಮತ್ತೆ ಪ್ಯಾಕಿಂಗ್ ಮಾಡು, ಅವೆಲ್ಲ ತಲೆನೋವು ಜಾಸ್ತಿ ಆಗಬಾರ್ದು ಅನ್ನೋ ಒಂದು ರೀಸನ್ಗೆ ಈ ಸತಿ ಒಂದು ಸ್ವಲ್ಪ ಸ್ಮಾರ್ಟಾಗೆ ಎಲ್ಲ ಅನ್ಪ್ಯಾಕ್ ಮಾಡೋಣ, ಅಂದರೆ ಯಾವ ಯಾವ ಥರ ಇಟ್ಕೊತೀನಿ ಅನ್ನೋದನ್ನ ಆ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಆ್ಯಂಡ್ ಇಲ್ಲೂ ನೋಡ್ಬೋದೆಲ್ಲ ಹೇಗೆ ಹೇಗೆ ಇಟ್ಟಿದ್ವಿ ಏನು ಅಂತ ಲಾಸ್ಟಲ್ಲಿ ಒಂದಷ್ಟು ಗ್ಲಿಮ್ಸ್ ನಿಮಗೆ ತೋರ್ಸೋಣ ಅಂದ್ಬಿಟ್ಟು ರಾತ್ರಿ ವೀಡಿಯೋನ ರೆಕಾರ್ಡ್ ಮಾಡ್ಕೊಂಡಿದ್ದು. ನಾನು ಸ್ನಾನ ಮಾಡಿಕೊಂಡು ವೀರಿಗೆ ಸ್ನಾನ ಮಾಡಿಸಿ ಮಧ್ಯದಲ್ಲಿ ಅಡುಗೆ ಕೂಡ ಮಾಡಬೇಕಿತ್ತು, ಸ್ವಲ್ಪ ತರಕಾರಿ ಸಾಂಬಾರೆಲ್ಲ ಮಾಡ್ಕೊಂಡಿದ್ದೆ. ಸೊ ಅದನ್ನೆಲ್ಲ ಕ್ಲಿಪ್ಪಿಂಗ್ ತೆಗಿಯೋಕ್ಕೆ ಆಗಲಿಲ್ಲ. ಸೊ ಹಂಗೆ ದಿನ ಹೆಂಗೆ ಬ್ಯುಸಿ ಬ್ಯುಸಿಯಾಗಿ ಹೋಗ್ಬಿಡುತ್ತೆ, ನಮಗೆ ವ್ಲಾಗ್ ಮಾಡ್ಬೇಕು ಅನ್ನಿಸ್ತಾ ಇರುತ್ತೆ. ಬೆಳಗ್ಗೆನೇ ಸ್ಟಾರ್ಟ್ ಮಾಡಿರ್ತೀವಿ, ಬಟ್ ಕೆಲಸ ಆಗ್ತಾ ಆಗ್ತಾ ಆ ಫೋನ್ನೇ ಮುಟ್ಟಿರಲ್ಲ. ಒಂದೊಂದು ಸತಿ ಹಂಗೆ ಆಗ್ಬಿಟ್ಟಿರುತ್ತೆ. ಬೆಳಗ್ಗೆ ಫೋನ್ ಮುಟ್ಟಿದ್ರೆ ರಾತ್ರಿ ಮುಟ್ಟಿರ್ತೀನಿ. ನನ್ನ ಕಮೆಂಟ್ಸ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಏನೂ ತೆಗ್ದು ನೋಡೋಕ್ಕೆ ಆಗಿರಲ್ಲ. ಈಗ ಒಂದು ಸ್ವಲ್ಪ ದಿನ, ಇನ್ನೊಂದು ವಾರ 15 ದಿನ ಕಷ್ಟ ಆಗುತ್ತೆ. ಅದಾದಮೇಲೆ ನಾನು ವಾಪಸ್ ಟ್ರ್ಯಾಕಿಗೆ ಬರ್ತೀನಿ. ಆ್ಯಂಡ್ ಅಷ್ಟು ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ please like, share and comment. And ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಆದಷ್ಟು ಪಾಸಿಟಿವ್ ಕಮೆಂಟ್ಸ್ ಹಾಕಿ, ಯಾಕಂದರೆ ಯಾರು ಏನು ಗೋತ್ರು ಮಾಡ್ತಾ ಇರ್ತಾರೆ ಅಂತ ಗೊತ್ತಿಲ್ಲ. ನಿಮ್ಮ ಒಂದು ಒಳ್ಳೆ ಮಾತಿಂದ ಅವ್ರಿಗೆ ಖುಷಿಯಾಗಿ ಅನಿಸ್ಬೇಕು ಆ್ಯಂಡ್ ಸ್ವಲ್ಪ ಸಮಾಧಾನ ಅನಿಸ್ಬೇಕು. ಅದ್ರ ಬಿಟ್ಟು ಅವರ ಮನಸ್ಸು ಇನ್ನೂ ಹಾಳಾಗಬಾರ್ದು ಅಲ್ವಾ?